ಹಾಯ್ ಫ್ರೆಂಡ್ಸ್, ನಾನ್ ನಿಮ್ಮ ಯಶ್ವಿನ್. ನಮ್ಮೂರು ಬರ್ಗೂರು ಹತ್ರ ಕರೆತಿಮ್ನಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರೆಲ್ಲ ನಮ್ಮೂರು ಹಳ್ಳದ ರಂಗನಾಥ ಸ್ವಾಮಿ ದೇವಸ್ಥಾನ ನೋಡಿದಿರಾ friends?
Friends, today I am going to Gandihalli Budnayin Jatre, which is next to our village, friends.
Hi friends, ನಾನು ಗಂಡಿಹಳ್ಳಿ ಬುಡ್ನೈನ್ ಜಾತ್ರೆಗೆ ಹೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ನೀವು ಬನ್ನಿ.
Hi friends, the Gandihalli Budnaya Jatre is over and I'm going back to my village.
Hi friends, ಜಾತ್ರೆ ಮುಗೀತು, ವಾಪಸ್ ಹೋಗ್ತಾ ಇದ್ದೀನಿ. ಹೋಗಿ ಹತ್ತಿ ಕ್ರಾಸ್ ಮಾಡ್ಬೇಕು. ಹಾಯ್ ಫ್ರೆಂಡ್ಸ್, ನಾನು ಬರ್ಗೂರಿಗೆ ಹೋಗ್ತಾ ಇದ್ದೀನಿ, ಗೊಬ್ಬರ ತಗೊಂಡು ಚಿಕನ್ ತರೋಣ ಅಂತ. ಫ್ರೆಂಡ್ಸ್, ಚಿಕನ್ ಫ್ರೈ ತುಂಬಾ ಚೆನ್ನಾಗಿದೆ. ಇನ್ನೊಂದ್ ಸ್ವಲ್ಪ ಖಾರ ಹಾಕಿದ್ರೆ ಇನ್ನೂ ಸೂಪರ್ ಆಗಿರೋದು.
ಫ್ರೆಂಡ್ಸ್, ಹೇಗಿತ್ತು ಇವತ್ತಿನ ವ್ಲಾಗ್? ಚೆನ್ನಾಗಿತ್ತು ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.